ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to Madhu Hemanth Vlogs. ಎಲ್ಲಪ್ಪ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇದು ನಾನು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ನಿಮ್ಮೊಂದಿಗೆ ಆ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು.
ಬೇಗ ಬೇಗ ಓಡ್ ಮಧು.
ಸೊ ಅದಕ್ಕೆ ಈ ಪುಟ್ಟದೊಂದು ವಿಡಿಯೋ ಮಾಡಿದ್ದೀನಿ. ಸೊ ತುಂಬಾ ಕಾಲು ಸುಡ್ತಾ ಇತ್ತು, ತುಂಬ ಬಿಸಿ ಇತ್ತು. ಸೊ ಹಂಗೆ ಓಡ್ತಾ ಓಡ್ತಾ ವೀಡಿಯೋ ಮಾಡಿದೆ. ಮತ್ತು ತುಂಬಾ ಜನ ಇದ್ದರು.
ಹಂಗೆ ಹಂಗೆ.
ನಾವು 3 ತಿಂಗಳಿಂದ ಹೋಗಿದ್ದೆ, ತುಂಬಾ ಜನ ಇದ್ದರು. ಸೊ ನಾವು ಈ ಸತಿ ಹೋದ್ವಿ, ಶನಿವಾರ ಹೋಗಿದ್ವಿ.
ಅಯ್ಯೋ, ಕಾಲ್ ಸುಡ್ತಾ ಇದೆ.
ಸೊ ಜನ ಇರೋದಲ್ಲ, ಜನನೇ ಇರಲಿಲ್ಲ, ಒಬ್ಬರೋ ಇಬ್ಬರೋ ಇದ್ದರು, ತುಂಬ ಕಡಿಮೆ ಇದ್ದರು. ತುಂಬ ಚೆನ್ನಾಗಿತ್ತು. ವೀಡಿಯೋ ಮಾತ್ರ ಚೆನ್ನಾಗಿ ಮಾಡೋದಕ್ಕೆ ವೀಡಿಯೋ ತುಂಬ ಅನುಕೂಲ ಆಯಿತು.
ಇಲ್ ಬಾ, ಯಾವಾಗ್ಲೂ ಫೋಟೋ ತೆಗಿಬೇಕಾದ್ರೆ ಮದ್ ಮಧ್ಯಕ್ಕೆ ಬಂದ್ಬಿಡ್ತಿದ್ದೆ.
ಜನ ಇದ್ದಿದ್ರೆ ಆಗ್ತಾ ಇರಲಿಲ್ಲ, ತುಂಬ ಗಿಜಿ ಗಿಜಿ ಅಂತ ಇರ್ತಾಯಿತ್ತು. ಬಟ್ ಈ ಸತಿ ಅಂತೂ ನಾವು ಹೋಗಿದ್ದು ತುಂಬಾ ಚೆನ್ನಾಗಿತ್ತು.
ಸರಿ ನಡಿ, ಹಂಗೆ ನಡ್ಕೊಂಡು ಹೋಗು, ತೆಗಿತೀನಿ.
ಊಟನೂ ಹಾಕ್ತಾಯಿದ್ರು ಅಲ್ಲಿ. ಊಟ ಅದು ಶನಿವಾರ ನಾನು ಇರಲ್ಲ ಅಂದ್ಕೊಂಡೆ, ಬಟ್ ಊಟನೂ ಇತ್ತು. ನಾನು ಹೋದೆ, ಊಟನೂ ಮಾಡಿಕೊಂಡೆ, ತುಂಬಾ ಚೆನ್ನಾಗಿತ್ತು. ಅನ್ನ ಸಾರು, ಇದು ಕುಂಬಳಕಾಯಿದೇನೋ ಹಾಕಿದ್ರು, ಮೈಸೂರು ಸೌತೆಕಾಯೋ ಅದೇನೋ ಬೂದು ಕುಂಬಳಕಾಯಿನೋ ಒಂದು, ನನಗಷ್ಟು ಗೊತ್ತಾಗಲಿಲ್ಲ. ಸಾರು ಮಾತ್ರ ತುಂಬ ಚೆನ್ನಾಗಿತ್ತು.
ಹತ್ತಿ ಇಳಿಬೇಕು, ಹತ್ತಿ ಇಳಿಬೇಕು.
ಸೊ ಅದು ತಿನ್ಕೊಂಡು, ಮತ್ತು ಪಾಯಸ ಕೊಟ್ಟಿದ್ದರು, ಹುಗ್ಗಿ ಪಾಯಸ ಥರ, ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ಜನನೇ ಇಲ್ಲ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಇವಾಗಲೇ ಮೊದಲನೇ ಆಗಿ ನೋಡ್ತಾ ಇದ್ದೀರಾ ನನ್ನ ವೀಡಿಯೋನ, ಎಲ್ಲರೂ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ, ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗೋಣ, ಒಳಗಡೆ ಬನ್ನಿ.
ನಡಿ ಈಗ.
ಸೊ ನೋಡಿ, ತುಂಬಾ ಚೆನ್ನಾಗಿತ್ತು. ಅಲ್ಲಿ ಆ್ಯಕ್ಚುಲಿ ವೀಡಿಯೋ ಮಾಡೋಂಗಿಲ್ಲ, ಅಲ್ಲಿ ಪೂಜಾರಿ ಅಲ್ಲೇ ಇದ್ದರು. ಇಲ್ಲೇ ಕೊಟ್ಬಿಡಿ ಪೂಜೆ ಸಾಮಾನೆಲ್ಲ, ಕಾಯೆಲ್ಲ ಒಡೆದ್ಬಿಟ್ಟು ಇಲ್ಲೇ ಕೊಡ್ತೀವಿ ಅಂದರು. ಸೊ ಎಲ್ಲ ಅಲ್ಲೇ ಕೊಟ್ಬಿಟ್ಟು ಸುಮ್ಮನೆ ಅವ್ರಿಗೆ ಗೊತ್ತಿಲ್ಲದೆ ಒಂದು ವೀಡಿಯೋ ಮಾಡಿದೆ. ಸೊ ಇದು ಆಚೆ ಗೊರವನಹಳ್ಳಿ, ಇದು ಆಚೆ ದೇವಸ್ಥಾನದ ಆಚೆ ಇದು ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಆಚೆ ಜನ ಇದ್ದಾರೆ, ಆಗ ಜನ ಬರೋಕ್ಕೆ ಶುರು ಮಾಡಿದ್ರು. ಬಟ್ ಆದ್ರೂ ಕಡಿಮೆ ಜನ, ಬೇರೆ ದಿನ ಕಂಪೇರ್ ಮಾಡಿದ್ರೆ ಅವತ್ತು ತುಂಬಾ ಜನ ಕಡಿಮೆ ಇದ್ದರು. ನಮ್ಮ ಯಜಮಾನ್ರು ಬನ್ನಿರಿ ಅಂದರೆ, ಏ ನಾನು ಬರಲ್ಲ ಬರಲ್ಲ, ಸ್ವಲ್ಪ ನಾಚಿಕೆ ಸ್ವಭಾವ, ಬರಲಿಲ್ಲ.
ಹಿಂಗಿಂದ ಹೆಂಗ್ ಹೊಟ್ಟೋಗ್ತೀಯಾ? ಹಿಂಗಿಂದ ಹೆಂಗ್ ಹೊಟ್ಟೋಗ್ತೀಯಾ?
ತುಂಬಾ ಬಿಸಿಲಿತ್ತು, ಆದರೆ ಮಾತ್ರ ಸಿಕ್ಕಾಪಟ್ಟೆ ಬಿಸಿಲು, ಫುಲ್ ಟ್ಯಾನ್ ಥರ ಹೋಗ್ಬಿಟ್ಟಿತ್ತು ಫೇಸೆಲ್ಲ, ತುಂಬಾ ಬಿಸಿಲಿತ್ತು.
ಆ ಕಡೆಯಿಂದ ಅಲ್ವಾ?
ಸೊ ಇಷ್ಟೇ ಈ ಒಂದು ಪುಟ್ಟ ವಿಡಿಯೋ ನಿಮಗೋಸ್ಕರ ನಾನು ಮಾಡೋಣ ಅಂತ ಮಾಡಿದೆ. ನನ್ನ ಮಗಳು ಇಳಿ ಅಂದರೆ ಇಳಿತಾನೇ ಇಲ್ಲ, ತುಂಬ ಬಿಸಿಲಲ್ವ. ಸೊ ಕಾಲು ಬೇರೆ ನಂಗೆ ಅವಳಿಗೆ ನಡೆಯೋಕ್ಕಾಗಲ್ಲ ಬಿಸಿ ಅಂತ ಅವಳು ಇಳಿಲೇ ಇಲ್ಲ ಕೆಳಗಡೆ.
ಡೈರೆಕ್ಟ್ ಬಿಡ್ತಾರಂತ ನಡಿ, ಡೈರೆಕ್ಟ್ ಹೋಗೋಣ.
ಸೊ ಇದೊಂದು ಪುಟ್ಟ ವಿಡಿಯೋ ನಿಮಗೆ ಲಕ್ಷ್ಮೀದು ಒಂಚೂರಾಗಿ ತೋರಿಸೋಣ ಅಂತ ತಗೊಂಡೆ. ಅಲ್ಲಿ ಬೈತಾಯಿದ್ರು ಮಾಡಬಾರ್ದು ಅಂತ. ಸೊ ಇದು ಕಮಲಮ್ಮ ಅಂತ ಒಂದು ಅಜ್ಜಿ ಇದ್ರಂತೆ, ಅವ್ರ ಹೆಸರು ಕಮಲಮ್ಮ ಅಂತ. ಸೊ ಅವರು ಯಾರ್ಯಾರು ಮದುವೆ ಆಗಲ್ವ, ಹೆಣ್ಮಕ್ಳಿಗೆ ಮದುವೆ ಆಗಿರಲ್ಲ, ಸೆಟ್ ಆಗಿರಲ್ವ, ಅವ್ರಿಗೆ ಇಲ್ಲಿ ಬಂದು ಕೈ ಮುಕ್ಕೊಂಡು ಒಂದು ಆಫೀಸಲ್ಲಿ ಕರಿಮಣಿದು ಅಂತ ಕೊಡ್ತಾರೆ, ಅದನ್ನು ತಗೊಂಡೋಗಿ ಇಟ್ಟು ಪೂಜೆ ಮಾಡಿದ್ರೆ ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತ ಒಂದು ವಾಡಿಕೆ ಇದೆ ಇಲ್ಲಿ ಗೊರವನಹಳ್ಳಿಯಲ್ಲಿ. ಸೊ ಅಲ್ಲಿ ನೋಡಿ, ಇದೇ ಅದು ಆಫೀಸು. ಸೊ ಅಲ್ಲಿ ಹೋಗಿ ಕೇಳಿ, ನಿಮ್ಗೆ ಯಾರಿಗಾದ್ರೂ ಅನುಕೂಲ ಆಗ್ಬೋದು. Thank you so much for watching. ಇಲ್ಲಿ ನಾನು ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಬೆಲ್ ಐಕಾನ್ನ ಮರೀದೆ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.